ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಭಾರತ ಆಸ್ಟ್ರೇಲಿಯಾದ ಮಧ್ಯೆ ನಡೆದ ಪಂದ್ಯದ ಬಗ್ಗೆ ಒಂದು ವಿಡಿಯೋ ನೋಡೋಣ ಬನ್ನಿ. ನಮ್ಮ ವಿಡಿಯೋ ನೋಡುವ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ರೋ-ಕೋ ಜೋಡಿಗಳ ಆಟ ನೋಡಲು ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದರು. ಪಂದ್ಯದ ಟಿಕೆಟ್ ಕೊಳ್ಳಲು ಮುಗಿಬಿದ್ದಿದ್ದರು ಅಭಿಮಾನಿಗಳು. ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಆಸ್ಟ್ರೇಲಿಯಾದಲ್ಲಿ ರೋ-ಕೋ ರೋಹಿತ್ ಮತ್ತು ಕೊಹ್ಲಿ ಆಟ ನೋಡಬೇಕೆಂದು ಬಂದಿದ್ದರು. ಆದರೆ ಕೊಹ್ಲಿ ಮತ್ತು ರೋಹಿತ್ ನಿರೀಕ್ಷೆಗೆ ತಕ್ಕಂತಿರಲಿಲ್ಲ. ಕೊಹ್ಲಿ ಶೂನ್ಯಕ್ಕೆ ಔಟ್. ಟಾಸ್ ಸೋತ ಪರಿಣಾಮ ಟೀಮ್ ಇಂಡಿಯಾ ಮೊದಲು ಬ್ಯಾಟಿಂಗಿಗೆ ಬಂದಿತು. ತುಂಬಾ ದಿನಗಳ ನಂತರ ಕ್ರೀಸ್ಗೆ ಬಂದಿದ್ದ ಕೊಹ್ಲಿ ಆಸ್ಟ್ರೇಲಿಯಾದ ಬೌಲರ್ಗಳ ದಂಡಿಸುವಲ್ಲಿ ವಿಫಲವಾದರು. ಕೇವಲ ಹದಿನಾಲ್ಕು ಬಾಲ್ನಲ್ಲಿ ಒಂದು ಬೌಂಡರಿ ಬಾರಿಸಿ ಎಂಟು ರನ್ಗೆ ಆಟ ಮುಗಿಸಿದರು. ಇನ್ನು ರನ್ ಮಷಿನ್ ಕೊಹ್ಲಿ ಎಂಟು ಬಾಲ್ ಎದುರಿಸಿ ಖಾತೆ ತೆರೆಯದೆ ನಿರ್ಗಮಿಸಿದ್ದು ಅಭಿಮಾನಿಗಳಿಗೆ ಸಾಕಷ್ಟು ನಿರಾಸೆಗೆ ಕಾರಣವಾಯಿತು. ಬಿಸಿಸಿಐ ಮತ್ತು ರೋ-ಕೋ: ಬಿಸಿಸಿಐ ಈಗಾಗಲೇ ಕೊಹ್ಲಿ ಮತ್ತು ರೋಹಿತ್ ಶರ್ಮಾರನ್ನು ಸೈಡ್ಲೈನ್ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತೇಳು ವಿಶ್ವಕಪ್ ನೋಡುವ ಕನಸು ಕಂಡಿರುವ ರೋ-ಕೋ ಅವರಿಗೆ ಬಿಸಿಸಿಐ ರಿಟೆನ್ಷನ್ ನಿರೀಕ್ಷೆ ಮಾಡಿದೆ. ಇನ್ನು ಕೊಹ್ಲಿ ಮತ್ತು ಶರ್ಮಾ ಅಭಿಮಾನಿಗಳ ಆಕ್ರೋಶಕ್ಕೂ ಕಾರಣವಾಗಿದೆ. ಇದರ ಮಧ್ಯೆ ತಾವು ಫಿಟ್ ಆಗಿದ್ದೇವೆ, ಮುಂದಿನ ಏಕದಿನ ವಿಶ್ವಕಪ್ ಆಡಿಯೇ ತೀರುತ್ತೇವೆ ಎಂದು ನುಡಿದಿದ್ದಾರೆ. ಅಭಿಮಾನಿಗಳ ವಿರುದ್ಧ ಬಿಸಿಸಿಐ ನೀಡಲು ಆಸಿಕ ನಿರಾಸೆ ಸುವರ್ಣಾವಕಾಶ. ಇಂತಹ ಚಿನ್ನದಂತಹ ಅವಕಾಶವನ್ನು ಮೊದಲ ಪಂದ್ಯದಲ್ಲೇ ಕೊಹ್ಲಿ, ರೋಹಿತ್ ಕೈ ಚೆಲ್ಲಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.